At the age of 17 ಅವಳು ಟರ್ಕಿಗೆ ಒಬ್ಬಳೇ ಹೋದ್ಲು ಮೇಡಮ್. 2 ಗಂಟೆ ರಾತ್ರಿ ನಮಗೆ, ನಾವು ಇಲ್ಲಿಂದನೇ ವಾಟ್ಸಪ್ ಕಾಲಲ್ಲಿ ಇದ್ವಿ ಮೇಡಮ್. ನೀನು ಇಲ್ಲಿ ನಾವು ಅವರಮ್ಮ ಒಂದು ಸ್ವಲ್ಪ ಆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಅದು ಯಾವ ಪ್ಲೇಸು, ನೀನು ಎಲ್ಲಿಗೆ ಹೋಗಬೇಕು, ಯಾವ ರೂಮ್ ಬುಕ್ ಮಾಡಿದ್ದೀವಿ ಅಷ್ಟು. 17 ಮೇಡಮ್ ಅವಳು. ತುಂಬ ತುಂಬ ಕಷ್ಟ ಆಯಿತು ಮೇಡಮ್. 17 ಏಜಲ್ಲಿ ನಮಗೆ ಬೆಂಗಳೂರಲ್ಲೇ ಒಂದು ಎಲ್ಲ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಮೇಡಮ್. ಈ ಹೆಣ್ಮಕ್ಳು ಸಂಜೆ ಒಂದು 6 ಗಂಟೆ 7 ಗಂಟೆ ಆಗಿದ ತಕ್ಷಣ ಬರಲಿಲ್ಲ ಅಂದರೆ. ಬಟ್ ಅವಳು ಟರ್ಕಿಗೆ ಹೋಗಿ ಅಷ್ಟೊತ್ತಿನಲ್ಲಿ ನಾವು ಇಲ್ಲಿಂದ ಅವಳಿಗೆ ಹೇಳಿದಾಗ ಅವಳು ತಿಳ್ಕೊಂಡು ರೂಮ್ಗೆ ಹೋಗಿ ಅವಳು ರೂಮಲ್ಲಿರೋ ಹೋಗಿ ಅಲ್ಲಿ ಅಡ್ಮಿಟ್ ಆಗೋವರೆಗೂ ನಮಗೆ ನಿದ್ದೆ ಬರಲಿಲ್ಲ ಮೇಡಮ್. ನನ್ನ ಹತ್ರ ಮಾತಾಡ್ಕೊಂಡೇ ಬರ್ತಿದ್ಲು ಮೇಡಮ್.
ಓಕೆ, ಫೋನ್ ಕಿತ್ಕೊಳ್ಳಿಲ್ಲ.
ಇಲ್ಲ, ಇವಳು ಅಲ್ಲಿಂದ ಎಸ್ಕೇಪ್ ಮೇಡಮ್. ಅಲ್ಲಿಂದ ಓಡಿದ್ದವಳು ರೂಮ್ ಹೋಗಿ ಬಾಗ್ಲಾಕೊಂಡಿದ್ದು ಆಮೇಲೆ ಈಚೆ ಬರಲಿಲ್ಲ ಮೇಡಮ್ ಅವಳು. ಈಚೆ ಬರದೆ ಆಮೇಲೆ ನಾವು ಧೈರ್ಯ ಮಾಡಿ ಆಮೇಲೆ ಇಂಟರ್ನ್ಯಾಷನಲ್ ಫೆಡರೇಷನ್ಗೆ ನಾವು ಕಾಲ್ ಮಾಡಿದ್ವಿ ಮೇಡಮ್. ಕಾಲ್ ಮಾಡಿ ಈ ಥರ ಆಗಿದೆ ಅಂತ ಹೇಳಿದಾಗ ಅವ್ರು ಬಂದ್ಬಿಟ್ಟು ಅವಳಿಗೆ ಸೆಕ್ಯೂರಿಟಿ ಕೊಟ್ಟರು ಮೇಡಮ್. ಅದಾದಮೇಲೆ ಅವಳು ಆಡೋಕ್ಕೂ ಅವಳಿಗೆ ಅಷ್ಟೊಂದು ಮೆಂಟಲಿ ಪ್ರಿಪೇರ್ ಆಗಲಿಲ್ಲ. ಸೆಮಿಫೈನಲ್ ಹೋಯ್ತು ಮೇಡಮ್.
ಅಯ್ಯೋ.
ನಾವು ಅವತ್ತು ನಿದ್ದೆ ಬಿಟ್ವಿ ಮೇಡಮ್. ಇವಳು 13ನೇ ವಯಸ್ಸು HSL ಒಟ್ಟು ಆಗಿ 6ರಿಂದ 8 ತಿಂಗಳಿಗೆ ಆಯಿತು ಮೇಡಮ್. ಸ್ಟೇಟ್ಗೆ ಆಯಿತು.
ಬೇಗ ಬೇಗ ಕಲ್ತ್ಕೊಂಡ್ಬಿಟ್ರು ಹಂಗಾದ್ರೆ.
ಭಾಳ ಮೇಡಮ್. ಇವಳ್ದು ಒಂದು ಏನಂದರೆ ಅದಕ್ಕೋಸ್ಕರ ಇವಳು ಓಪನ್ ಸ್ಕೂಲಲ್ಲಿ ಅಷ್ಟು ಚೆನ್ನಾಗಿ ಇದು ಮಾಡಿ SLCಯಲ್ಲಿ 72% madam, without school madam.
okay.
ಇಲ್ಲ, ಒರಿಸ್ಸಾದಲ್ಲಿ ಫಸ್ಟು ಇದು ನ್ಯಾಷನಲ್ಸ್ ನಡೀತು ಮೇಡಮ್.
ಒರಿಸ್ಸಕ್ ಹೋದ್ರ?
ಒರಿಸ್ಸಾಗೆ ಹೋದ್ವಿ ಮೇಡಮ್ ಮಗಳ ಜೊತೆ.
ಮಗಳ ಜೊತೆ ನೀವು ಹೋದ್ರಿ, ಕೆಲ್ಸ ಎಲ್ಲ ಬಿಟ್ಟು ಹೋದ್ರಿ, ಹೆಂಗೆ ಸರ್ ನೀವು?
ಹೌದೌದು, ಹೌದು ಮೇಡಮ್, ಹೌದು. ಅವಳು ಆಲ್ ಓವರ್ ಇಂಡಿಯಾ ಎಷ್ಟು ಟೂರ್ನಮೆಂಟ್ ಆಡಿದಾಳೋ ಅಷ್ಟು ಟೂರ್ನಮೆಂಟು ನಾನು ಇದ್ದೆ ಮೇಡಮ್ ಜೊತೆಲೆ ಮೇಡಮ್.
ಎಷ್ಟು ಟೂರ್ನಮೆಂಟ್ ಆಡಿರ್ಬೋದು ಸರ್ ಇದುವರೆಗೂ?
ಹತ್ತತ್ರ ಒಂದು 60ರಿಂದ 70 ಟೂರ್ನಮೆಂಟ್ ಆಡ್ಬೋದು ಮೇಡಮ್.
ಹಂಗಾರೆ ಎಲ್ಲಾ ಸ್ಟೇಟು ನೋಡಿದ್ದಾರೆ ಒಂದ್ ರೀತಿಯಾಗಿ.
ಎಲ್ಲ ಸ್ಟೇಟು, ಆಲ್ಮೋಸ್ಟ್ ಎಲ್ಲ ಸ್ಟೇಟು ನೋಡಿದ್ದಾರೆ ಮೇಡಮ್. 18+ ಆಗಿರಬೇಕು. ಏನಾದರೆ ಹೆಚ್ಚು ಕಮ್ಮಿ ಆದರೆ ನಮಗೆ ಗೊತ್ತಿಲ್ಲ, ನಾವು ಅದಕ್ಕೆ ಜವಾಬ್ದಾರಲ್ಲ. ಒಂದು ಲೆಟ್ರ್ ಕೊಡಿ, ಲೆಟ್ರ್ ಕೊಟ್ಟರೆ ಮಾತ್ರ ನಿಮ್ಗೆ ವೀಸಾ ಕೊಡ್ತೀವಿ ಅಂದರೆ.
ಸರ್, 13ನೇ ವಯಸ್ಸಿಗೆನೆ ಮಗಳನ್ನ ಟೆನ್ನಿಸ್ ಕೋರ್ಟಿಗೆ ಬಿಟ್ಬಿಟ್ರಿ. ಆಮೇಲೆ ಹೇಗೆ ಕ್ಯಾರಿ ಮಾಡಿದ್ರಿ? ಯಾಕೆಂತ ಹೇಳಿದ್ರೆ ಟೂರ್ನಮೆಂಟಿಗೆ ಹೋಗೋದಷ್ಟು ಸುಲಭ ಅಲ್ಲ, ಅದಕ್ಕೆ ಅದರದೇ ಆದಂಥ ಪ್ರಿಪ್ರೇಷನ್ ಬೇಕು. ಪ್ರಿಪ್ರೇಷನ್ಗೆ ನೀವು ಟೈಮ್ ಕೊಡಬೇಕು. ಇನ್ನು ಚಿಕ್ಕ ಹುಡುಗಿ.
ಹೌದು ಮೇಡಮ್. ಮೇಡಮ್ ಆ್ಯಕ್ಚುಲಿ ಏನಾಗುತ್ತೆ ಅಂದರೆ 13ನೇ ವರ್ಷಕ್ಕೆ ನಾವೇನೋ ಸೇರಿಸಿದ್ವಿ ಮೇಡಮ್. ನಾನು ಹೇಳ್ದಂಗೆ ಒಂದು ಅಕಾಡೆಮಿಗೆ ಕರ್ಕೊಂಡೋದ್ವಿ. ಅಕಾಡೆಮಿಲಿ ಅಲ್ಲಿ ನಮಗೆ ಅಕಾಡೆಮಿಲಿ ಯಾರೋ ಒಬ್ರು ಇದೇ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅದನ್ನ ನೋಡ್ಬಿಟ್ಟು ಏನು ಇಷ್ಟು ಜನ
ನಿಮ್ಗೆ ಆಲ್ರೆಡಿ ಅದ್ರ ಬಗ್ಗೆ ಅವೇರ್ ಇತ್ತು, ಅಕಾಡೆಮಿಗೊಂದು ಸೇರಿಸ್ಬೇಕು.
ಸೇರಿಸ್ಬೇಕಂತ ಅವೇರಿತ್ತು. ಬಟ್ ನಾನು ನೋಡಿದಾಗ ಅವರು ಇದೇ ಥರ ಆಡ್ತಾಯಿದ್ರು. ಈಗ ಸುರಭಿ ಏನು ಆಡ್ತಾ ಇದ್ದಾಳೆ ಆ ಥರ ಚೆನ್ನಾಗಿ ಆಡ್ತಾಯಿದ್ರು. ನನಗೆ ಭಾಳ ಖುಷಿ ಆಯಿತು. ಓ, ಇಲ್ಲಿ ಇದೇ ಥರ ಆಡಿಸ್ತಾರೆ, ಹಂಗಾದ್ರೆ ಇಲ್ಲಿ ಸೇರಿಸ್ಬಿಟ್ರೆ ನನ್ನ ಮಗಳು ಎಲ್ಲೋ ಹೊರಟೋಗ್ತಾಳೆ ಅಂದ್ಬಿಟ್ಟು ನಾನು ನ್ಯಾಷನಲ್ ಕಾಲೇಜಲ್ಲಿ ಒಂದು ಸಣ್ಣದೊಂದು ಕೋರ್ಟ್ ಇತ್ತು, ಅಲ್ಲಿ ಯಾರೋ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಅಲ್ಲಿ ಹೋಗಿ ಸೇರಿಸ್ದೆ ನಾನು. ಸೇರಿಸಿ 3 ತಿಂಗಳಾದರೂ ಏನು ನಾರ್ಮಲ್ ಆಡ್ತಾಯಿದ್ಲು, ಅದೇ ಇರ್ತಿದ್ಲು. ನಾನು ಆವಾಗ ಆ ಕೋಚ್ನ, ಆ ಪೇರೆಂಟ್ಸ್ನೊಬ್ಬರನ್ನ ಕೇಳಿದೆ, ಸರ್ ಅವತ್ತು ಅಲ್ಲಿ ಆಡ್ತಾಯಿದ್ರಲ್ಲ, ಎಲ್ಲಿ ಸರ್ ಅವ್ರು ಕಾಣಿಸ್ತಾನೆ ಇಲ್ಲ, ಅವ್ರ ಥರ ಮಾಡ್ಬೇಕು ಅಂದ್ಕೊಂಡಿದ್ದೆ ಅಂತ. ಅವ್ರ ಕೋಚ್ ಹೇಳಿದ್ರು, ಪೇರೆಂಟ್ಸ್ ಹೇಳಿದ್ರು, ಸರ್ ಅದಲ್ಲ ಸರ್, ಅವರು ಬುಕ್ ಮಾಡಿಕೊಂಡು, ಅವರೆಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸು ಬುಕ್ ಮಾಡ್ಕೊಂಡು ಆಡ್ತಿದ್ರು ಸರ್ ಅಂತ. ಆವಾಗ ಗೊತ್ತಾಯಿತು ನನಗೆ ಎಲ್ಲ ಅಕಾಡೆಮಿಲೂ ನಾವು ಅಷ್ಟು ಇದನ್ನು ನಾವು ತಗೊಳ್ಳೋದಕ್ಕಾಗೋದಿಲ್ಲ ಅಂತ.
ಹ್ಮ್ ಹ್ಮ್.
ಅದಾದಮೇಲೆ ಒಬ್ಬರು ಪೇರೆಂಟ್ಸ್ ಹೇಳಿದ್ರು, ಹೀಗೆ ಪೇರೆಂಟ್ಸ್ ಗ್ರೂಪ್ಸ್ ಇರುತ್ತೆ ಮೇಡಮ್ ಅಲ್ಲಿ, ಅವರು ಅವರು ಮಾತಾಡ್ತಾ ಅವ್ರ ಅನುಭವಗಳನ್ನ ಹೇಳ್ತಾ ಇರ್ತಾರೆ, ಆ ಅನುಭವಗಳೇ ನಮ್ಮ ಮುಂದೆ ಹೋಗುತ್ತೆ. HSR ಲೇಔಟಲ್ಲಿ ಒಂದು ಅಕಾಡೆಮಿ ಇತ್ತು ಮೇಡಮ್. ಆ ಅಕಾಡೆಮಿಗೆ ಕರ್ಕೊಂಡೋಗಿ ಅಲ್ಲಿ ಒಳ್ಳೊಳ್ಳೆ ಪ್ಲೇಯರ್ಸ್ ಬರ್ತಾರೆ, ಅಲ್ಲಿ ಒಳ್ಳೊಳ್ಳೆ ಕೋಚ್ಗಳಿದ್ದಾರೆ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡೋದ್ವಿ ಮೇಡಮ್. ಅಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ಅಲ್ಲಿ ಏನಂದರೆ ಬೆಳಿಗ್ಗೆ 5:30 6 ಒಳಗಡೆ ನಾವು ಅಲ್ಲಿರಬೇಕು, ಇಲ್ಲ ಅಂದರೆ ಅವರು ವಾಪಸ್ ಕಳಿಸ್ಬಿಡ್ತಾರೆ.
ಓಕೆ.
ನೀವು ಎಲ್ಲಿಂದಾದರೂ ಬನ್ನಿ, ಏನಾದರೂ ಮಾಡಿ.
ನಿಮ್ಮ ಮನೆ ಎಲ್ಲಿತ್ತು?
ನಮ್ಮ ಮನೆ ಬನಶಂಕರಿ ಥರ್ಡ್ ಸ್ಟೇಜ್ ಮೇಡಮ್.
ನೀವು ಬರ್ಬೇಕಾಗಿದ್ದು?
ನಾವು HSR layout madam.
ಓ, ತುಂಬಾ ದೂರ.
ಹೌದು, ಅದು 1.5 ವರ್ಷ ಮೇಡಮ್. ಅಲ್ಲಿಂದ ಅಲ್ಲಿಗೆ ನಾವು ಟ್ರಾವೆಲ್ ಮಾಡ್ತಾಯಿದ್ದ ನಾವಿಬ್ಬರೇ, ಮಳೆ ಆಗಲಿ ಗಾಳಿ ಆಗಲಿ.
ಯಾವ್ದ್ರಲ್ಲಿ ಬರ್ತಾ ಇದ್ರಿ ಸರ್?
ಟೂ ವೀಲರೇ ಮೇಡಮ್. ಆವಾಗ ನನ್ನ ಹತ್ರ ಕೆನೆಟಿಕ್ ಹೊಂಡ ಇತ್ತು ಮೇಡಮ್.
ಹ್ಮ್ ಹ್ಮ್. ಅರ್ಲಿ ಮಾರ್ನಿಂಗ್ ಅಷ್ಟೊಂದು ಚಳಿ ಇರುತ್ತಲ್ಲ ಸರ್?
ಮೇಡಮ್ ಏನೂ ಮಾಡೋಕ್ಕಾಗಲ್ಲ, ಕರ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಗೆ ಬರ್ತಾ ಇರೋರೆಲ್ಲ ಫೋರ್ ವೀಲರಲ್ಲಿ ಮಕ್ಕಳನ್ನ ಬೆಚ್ಚಗೆ ಕರ್ಕೊಂಡು ಹೋಗ್ತಿದ್ರು.
ಹ್ಮ್.
ಬಟ್ ನಾನು ನನ್ನ ಮಗಳು ಅಷ್ಟೊತ್ತಿಗೆ ಚಳಿ ಆಗಲಿ ಮಳೆ ಆಗಲಿ ಗಾಳಿ ಆಗಲಿ ಕರ್ಕೊಂಡು ಹೋಗ್ತಾ ಇದ್ವಿ. ಅವಳನ್ನ ಆವಾಗ ನಾನು 5 ಗಂಟೆಗೆಲ್ಲ ಎಬ್ಬಿಸ್ತಾ ಇದ್ದೆ.
ಹ್ಮ್ ಹ್ಮ್.
ಯಾಕೆಂದರೆ ನಾವು HSR ಲೇಔಟ್ಗೆ ಹೋಗ್ಬೇಕಂದ್ರೆ ಮಿನಿಮಮ್ 45 ಮಿನಿಟ್ಸ್ ಆದರೂ ಬೇಕೇ ಬೇಕು ಅರ್ಲಿ ಮಾರ್ನಿಂಗಲ್ಲಿ.
ಹ್ಮ್ ಹ್ಮ್.
5 ಗಂಟೆಗೆ ಎಬ್ಬಿಸ್ಬಿಟ್ಟು ಅವಳು ರೆಡಿ ಮಾಡಿ ಅವು ಮೇಡಮ್ ಅದು ಎಷ್ಟು ಅಂದರೆ ಭಾಳ ಇದಾಗ್ತಾ ಇರುತ್ತೆ.
ಎದೇಳ್ತಾ ಇದ್ರ ಪಾಪ, ಮಾರ್ನಿಂಗ್ ಮಕ್ಳಿಗೆ ತುಂಬಾ ನಿದ್ದೆ ಬರ್ತಾ ಇರುತ್ತೆ.
ಅದ್ರ ಜೊತೆಗೆ ಇವಳೊಬ್ಬಳ ಜೊತೆ ಅಲ್ಲ ಸ್ಟ್ರಗಲ್ ನನಗೆ ನಮ್ಮ ಮಿಸ್ಸಸ್ ಜೊತೆನೇ. ಯಾಕೆಂದರೆ ಅವರು ನನ್ನ ಜೊತೆ ಗಲಾಟೆ ಮಾಡೋರು, ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳಿಗೆ ಯಾಕೆ ತೊಂದರೆ ಕೊಡ್ತೀರಾ, ನೀವು ಏನು ಮಾಡ್ತಾ ಇದ್ದೀರಾ ಅಂತ.
ಓಕೆ.
ಎಷ್ಟೊಂದ್ಸಲಿ ನಾನು ನಮ್ಮ ಮಿಸ್ಸಸ್ ಜಗಳ ಆಡ್ಕೊಂಡಿದ್ದೀವಿ ಇದೇ ವಿಷಯಕ್ಕೆ.
ಇದೇ ವಿಷಯಕ್ಕೆ.
ಬಟ್ ನಾನು ಬಿಡ್ತಾ ಇರಲಿಲ್ಲ. ಒಂದು ದಿನ ಮಿಸ್ ಆಗಿಬಿಟ್ರೆ ಅದು ಲಿಂಕ್ ಹೊರಟೋಗ್ಬಿಟ್ರೆ, ಪ್ರಾಕ್ಟೀಸ್ ಹೊರಟೋಗ್ಬಿಟ್ರೆ ಅವ್ರಿಗೆ ಅಭ್ಯಾಸ ತಪ್ಪಿದ್ರೆ ಭಾಳ ಕಷ್ಟ ಆಗುತ್ತೆ. ಯಾಕೆಂದರೆ ಇದು ದಿನ ಅಭ್ಯಾಸ ಇರಬೇಕು ಮೇಡಮ್.
ಹ್ಮ್.
ದಿನ ಅಭ್ಯಾಸ ಇದ್ದರೆ ಮಾತ್ರ ನಮಗೆ ಆ ಸ್ಟ್ರೋಕ್ಸು ಅವೆಲ್ಲನೂ ಇಂಪ್ರೂವ್ ಆಗುತ್ತೆ, ಮತ್ತು ಅವರು ಮುಂದಕ್ಕೆ ಹೋಗ್ಬೋದು. ಹಾಗೆ
ಅಷ್ಟೊತ್ತಿಗೆ ಫುಡ್ ಎಲ್ಲ ಪ್ರಿಪೇರ್ ಮಾಡ್ಕೊಡೋರಾ?
ಅವರು
ಹಂಗಾರೆ ನೀವ್ ಎಷ್ಟು ಗಂಟೆಗೆ ಎದ್ದೇಳ್ಬೇಕಿತ್ತು? 5:30ಗೆ ಅಲ್ಲಿ ಇರ್ಬೇಕಂದ್ರೆ ನೀವು 4 ಗಂಟೆ.
ಮೇಡಮ್ ನಾನು ನಮ್ಮ ಮಿಸ್ಸಸ್ನ ದಿನ ಇವತ್ತಿಗೂ 4 ಗಂಟೆಗೆ ಎದ್ಬಿಟ್ಟು ಅವಳಿಗೆಲ್ಲ ಫುಡ್ಡು ಎಲ್ಲನೂ ಸಂಜೆವರೆಗೂ ಎಲ್ಲ ಏನೇನು ಬೇಕೋ ಎಲ್ಲ ಫುಡ್ಡು ರೆಡಿ ಮಾಡಿ ಕಳ್ಸೋದು ಮೇಡಮ್.
ಅವತ್ ಸ್ಟಾರ್ಟ್ ಆಗಿದ್ದು.
ಅವತ್ತು ಸ್ಟಾರ್ಟ್ ಆಗಿದ್ದು.
ಓಕೆ.
ನಾವು ಅವತ್ತು ನಿದ್ದೆ ಬಿಟ್ವಿ ಮೇಡಮ್, ಇಗಳು 13ನೇ ವಯಸ್ಸಿಗೆ.
ಹ್ಮ್.
ಅವತ್ತಿಂದ ಬಿಟ್ಬಿಟ್ಟು ಇದು ರೊಟೀನ್ ಇವತ್ತಿನವರೆಗೂ ನಡೀತಾ ಇದೆ.
ಅಂದ್ರೆ ನೀವು ರಾತ್ರಿ ಎಷ್ಟೊತ್ತಿಗೆ ಯಾರು ಮಲ್ಕೊಳ್ಳಿ, ಎಚ್ಚರ ಇರ್ಲಿ, ನೀವು ಮಾತ್ರ ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಎದ್ದೇಳ್ಬೇಕು.
ಎಲ್ಲಾದ್ರೂ ಏನಾದರೂ ಆಗಲಿ ಮೇಡಮ್, ಎದ್ದೊಳ್ಬಿಟ್ಟು ಅವಳಿಗೆ ಬೇಕಾಗಿರೋ ಫುಡ್ಸು ಎಲ್ಲ ಮಾಡ್ತೀವಿ ಮೇಡಮ್. ಅದನ್ನು ಮಾಡಿ ರೆಡಿ ಮಾಡ್ತೀವಿ. ಅದು ಆ ಥರ ಜರ್ನಿ ಆಗಿ ಮೇಡಮ್ ಅಲ್ಲಿ ಒಂದು ಲೆವೆಲ್ಗೆ ಹೋಯ್ತು ಮೇಡಮ್. ಇದಕ್ಕೆ HSR ಲೇಔಟಲ್ಲಿ ಎಂಟ್ರಿ ಕೊಟ್ವಿ.
HSR ಲೇಔಟಿಗೆ ಎಂಟ್ರಿ ಕೊಟ್ರಿ.
ಅದಾದಮೇಲೆ SGFI ಬಂತು madam.
Hmm.
So School Games of Federation of India ಅಂತ ಇದಿದೆ. ಆದರೆ SGFI district level ಬಂತು ಮೇಡಮ್.
ಹ್ಮ್ ಹ್ಮ್ ಹ್ಮ್.
ಡಿಸ್ಟಿಕ್ ಲೆವೆಲಲ್ಲಿ ಸೀಡ್ ಒನ್ನೇ ಬಂದ್ಲು ಮೇಡಮ್, ಫಸ್ಟ್ ಬಂದ್ಲು.
ಓಕೆ.
ಅದಾಗಿದ್ದು ಒಂದು 3 ತಿಂಗಳಿಗೆ ಸ್ಟೇಟ್ ಬಂತು ಮೇಡಮ್.
ಹ್ಮ್ ಹ್ಮ್.
ಸ್ಟೇಟಲ್ಲೂ ಫಸ್ಟ್ ಬಂದ್ಲು ಮೇಡಮ್, ಫಸ್ಟೇ.
ವಾವ್, ಫಸ್ಟೇ. ಓಕೆ.
ಅದಾದ
ಅಂದ್ರೆ ತುಂಬಾ ಜನ ಇರ್ತಾರಲ್ಲ ಸರ್, ಇಲ್ಲಿ ಏನಾದ್ರು ಇನ್ಫ್ಲೂಯೆನ್ಸ್ ಆ ಥರ ಏನಾದ್ರು ನಡೆಯುತ್ತಾ ಹೇಗೆ ಏನು?
ಮೇಡಮ್ ಇನ್ಫ್ಲೂಯೆನ್ಸ್ ಈಗ ನೀವೇ ನೋಡ್ತಾ ಇದ್ದೀರಾ, ಆಟದಲ್ಲಿ ಬಂದಾದ್ಮೇಲೆ 10 ಜನ ನಿಂತಿರ್ಬೇಕಾರೆ ಅವ್ರ ಪೇರೆಂಟ್ಸ್ ನಿಂತಿರ್ತಾರೆ, ಎಲ್ಲ ನಿಂತಿರ್ತಾರೆ. ಇಲ್ಲೆಲ್ಲ ಪಾಯಿಂಟ್ ವೈಸಲ್ಲಿ ಇಲ್ಲೇ ನಡೆಯುತ್ತೆ ಹೊರತು ಇನ್ಫ್ಲೂಯೆನ್ಸಲ್ಲಿ ಏನು ಮಾಡಲ್ಲ.
ಹೊರತು ಇನ್ಫ್ಲೂಯೆನ್ಸ್ ಏನೇ.
ಈಗ ಕರ್ಕೊಂಡೋಗಿ ನಾನು ಏನೇ ಬಿಟ್ರು ಅವ್ರು ಪರ್ಫಾರ್ಮೆನ್ಸ್ ಮಾಡಲಿಲ್ಲ ಅಂದ್ರೆ ವಾಪಸ್ ಕಳಿಸ್ತಾರೆ.
ಹ್ಮ್ ಹ್ಮ್. ಫೀಲ್ಡಲ್ಲಿ ಅವರೇ ಇರ್ಬೇಕಲ್ಲ.
ಫೀಲ್ಡ್ ಇವು ಅವರೇ ಇರಬೇಕು, ನಾನು ಹೋಗಿ ಆಡೋಕ್ಕಾಗಲ್ಲ, ಬೇರೆಯವರು ಯಾರು ಬಂದು ಆಡೋಕ್ಕಾಗಲ್ಲ, ಕೋಚ್ ಆಡೋಕ್ಕಾಗಲ್ಲ, ಇನ್ಸ್ಟೆಡ್ ಆಫ್ ಪ್ಲೇಯರು ಇವರೇ ಆಡಬೇಕು.
ಹ್ಮ್ ಹ್ಮ್ ಹ್ಮ್.
ಆದ್ದರಿಂದ ಇಲ್ಲಿ ಯಾವುದು ಇನ್ಫ್ಲೂಯೆನ್ಸ್ ಇರಲ್ಲ. ಸ್ಟೇಟು ಆಯಿತು.
ಎಷ್ಟು ದಿನಕ್ಕೆ ಸ್ಟೇಟ್ ಆಯ್ತು HSR ಲೇಔಟಿಗೆ ಹೋಗಿ?
HSR layout ಆಗಿ 6ರಿಂದ 8 ತಿಂಗಳಿಗೆ ಆಯಿತು ಮೇಡಮ್, ಸ್ಟೇಟ್ಗೆ ಆಯಿತು.
ಹ್ಮ್ ಹ್ಮ್ ಹ್ಮ್. ಬೇಗ ಬೇಗ ಕಲ್ತ್ಕೊಂಡ್ಬಿಟ್ರು ಹಂಗಾದ್ರೆ.
ಭಾಳ ಮೇಡಮ್. ಇವಳ್ದು ಒಂದು ಏನಂದರೆ ಅದಕ್ಕೋಸ್ಕರ ಇವಳು ಓಪನ್ ಸ್ಕೂಲಲ್ಲಿ ಅಷ್ಟು ಚೆನ್ನಾಗಿ ಇದು ಮಾಡಿ SLCಯಲ್ಲಿ 72% madam, without school.
okay, Open elective ಎಲ್ಲ ಅಷ್ಟೊಂದು ಅಂದ್ರೆ ನೀವು ಸ್ಕೂಲೇ ಬಿಡಿಸ್ಬಿಟ್ರೆ ಆಟಕ್ಕೋಸ್ಕರನೇ?
ಹೌದು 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 ಮೇಡಮ್, ಸ್ಕೂಲೇ ಅವರು ಕೋಚ್ ಹೇಳಿದ್ದು.
ಸರ್ ಹಿಂಗೆ ಇಟ್ಕೊಬೇಕಿತ್ತಲ್ಲ, ವೀಕೆಂಡಲ್ಲಿ ಕ್ಲಾಸ್ ಮಾಡಿ ವೀಕ್ ಡೇಸಲ್ಲಿ ಸ್ಕೂಲಿಗೆ ಕಳಿಸ್ಬೋದಿತ್ತಲ್ಲ.
ಇಲ್ಲ ಮೇಡಮ್, ಏನಾಯಿತು ಅಂದರೆ ಅವ್ರ ಕೋಚ್ ಒಂದೇ ಮಾತು ಹೇಳಿದ್ ಮೇಡಮ್, ನೀವು ಅವ್ರನ್ನೇನಾದರೂ ನೀವು ಇಂಡಿಯನ್ ಪ್ಲೇಯರ್ ಮಾಡಬೇಕಂದ್ರೆ ಒಂದು ಸ್ಕೂಲ್ ಬಿಡಿಸ್ಬೇಕು, ಆಗುತ್ತಾ ನಿಮ್ಮ ಕೈಲಂತ ಕೇಳಿದ್ರು.
ಅಯ್ಯೋ, ಎಂಥ ಡಿಸಿಷನ್ ತಗೊಂಡ್ರಿ ಸರ್ ನೀವು?
ನಾವು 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 ಹೇಳಿದ್ವಿ ಸರ್ ಅದು ಸಾಧ್ಯನಾ ಸರ್ ಅಂತ. ಅದು ನಿಮ್ಮ ಕೈಲಿರೋದು. ಯಾಕೆಂದರೆ ಅವ್ರಿಗೆ ಮಕ್ಕಳಿಗೆ ಪ್ರೆಷರ್ ಕೊಟ್ಬಿಟ್ಟು ನೀನು ಸ್ಕೂಲು ಮತ್ತು ಇದನ್ನ ಆಟನ ಎರಡೂ ಮಾಡಿ ಅಂತ ಹೇಳಿದ್ರೆ ಅದು ಮೀಡಿಯಮಾಗಿ ಎರಡೂ ಮೀಡಿಯಮಾಗಿ ಹೋಗುತ್ತೆ. ನೀವು ಯಾವುದ್ರಲ್ಲಾದರೂ ಅಗ್ರೆಸಿವ್ ಆಗಿ ಹೋಗ್ಬೇಕು ಅಂತ ಹೇಳಿದ್ರೆ, ನೀವೇನಾದರೂ ಒಂದು ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಅದರಲ್ಲೇ ಹೋಗ್ಬೇಕು ನೀವು, ಇವ್ರಿಗೆ ಪ್ರೆಷರ್ ಕೊಡಬಾರ್ದು.
ನಿಮ್ಮ ಮನೆಯವ್ರು ಒಪ್ಪಿದ್ರ ಇದಕ್ಕೆ ಸ್ಕೂಲ್ ಬಿಡ್ಸೋದಕ್ಕೆ?
ಅದು ನಮ್ಮ ಮನೆಯವರು ಸ್ಟಾರ್ಟಿಂಗಲ್ಲಿ ಒಪ್ಪಲಿಲ್ಲ. ಆಮೇಲೆ ಅವರೂ ಇವಳ್ದು ಪ್ರೋಗ್ರೆಸ್ ನೋಡಿ, ಇವಳು ಹೋಗ್ತಾ ಇರೋದು ಸ್ಟೇಟು ನಮ್ಗೆ ಹೊಸದದ್ದು, ಡಿಸ್ಟಿಕ್ಕು ಸ್ಟೇಟು ನ್ಯಾಷನಲ್ ಅನ್ನೋದು ನಮ್ಮ ಇಡೀ ಫ್ಯಾಮಿಲಿಗೆ ನಮ್ಗೆ ತುಂಬ ಖುಷಿಯಾಗೋಯ್ತು. ಹಂಗೆ ಸ್ಟಾರ್ಟ್ ಮಾಡಿದ್ವಿ ಮೇಡಮ್.
ಅಂದ್ರೆ ನಿಮ್ ಫ್ಯಾಮಿಲಿ ಎಲ್ಲ ಮಾತಾಡ್ಕೊಂಡಿರ್ತಾರೆ ನಿಮ್ಮನ್ನ, ಹುಚ್ಚು ಸಾಹಸ ಅಪ್ಪ ನಿಮ್ದು ಅಂತ.
ಖಂಡಿತ ಮೇಡಮ್, ನಮ್ಮ ಹುಚ್ಚು ಸಾಹಸ ಅನ್ನಲಿಲ್ಲ ಮೇಡಮ್ ಅವನು.
ಅಂದ್ರೆ ಸೆಲೆಕ್ಟ್ ಆದ್ರೂ ಓಕೆ, ಸೆಲೆಕ್ಟ್ ಆಗಿಲ್ಲ ಅಂದ್ರೂ ಓಕೆ, ಫೇಲ್ಯೂರ್ ಆದ್ರೂ ಇದ್ರಲ್ಲೇ ಇರ್ಬೇಕು.
ಹೌದು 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 ಯಾಕೆ ಹೌದು
ಈ ಕಡೆ ಸ್ಕೂಲ್ ಹೋಗುತ್ತೆ, ಹೋಗಿದ್ದು ವಯಸ್ಸು ಮತ್ತೆ ಬರಲ್ಲ, ಹೋಗಿದ್ದ ವರ್ಷ ಮತ್ತೆ ಬರಲ್ಲ.
ಬರಲ್ಲ ಬರಲ್ಲ. ಯಾಕೆಂದರೆ ಇವ್ರಿಗೆ ಎಜುಕೇಷನ್ನೇ ಮುಖ್ಯ ಅಂದ್ಬಿಟ್ಟು ಈಗ ಅದನ್ನೇ ಅನ್ಕೊಂಡು ಅನ್ಕೊಂಡು ನಮ್ಮ ತಲತಲಾಂತರದಿಂದ ಬಂದಿರೋದು. ಬಟ್ ನಾವು ಆವಾಗ ಡಿಸಿಷನ್ ತೊಗೊಂಡಿದ್ದು, ನನ್ನ ಮಗಳಿಗೆ ಒಂದೇ ಹೇಳಿದೆ ಮೇಡಮ್, ನೀನು ಏನಾದರೂ ಸಾಧನೆ ಮಾಡಬೇಕಂದ್ರೆ ಹೋಗು, ನೀನು ಎಜುಕೇಷನ್ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಜಸ್ಟ್ ಪಾಸ್ ಆಗೋ ಸಾಕು ನನಗೆ, ಬರೀ ಜಸ್ಟ್ ಪಾಸು. ಏನಂದರೆ ಮುಂದಕ್ಕೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಪ್ಯಾರಲಲ್ಲಾಗಿ ಹೋಗಲಿ ಅಂತ, ಇನ್ನು ಬೇರೆ ಏನು ಇದು ಮಾಡಬೇಡಿ ಅಂತ. ಬಟ್ ಅವರು ನನಗೆ ಯಾವತ್ತೂ ಅದರಲ್ಲೂ ಮೋಸ ಮಾಡಲಿಲ್ಲ. ಅವಳು ಅವತ್ತಿಂದನೂ ಫಸ್ಟ್ ಕ್ಲಾಸೇ madam.
Okay, ಬನ್ನಿ ಹತ್ರ ಬನ್ನಿ.
7th 8th 9th 10th even PU second PU ಎಲ್ಲನೂ ಫಸ್ಟ್ ಕ್ಲಾಸಲ್ಲೇ ಬಂದು ಮೇಡಮ್. ಈಗ ಸೆಕೆಂಡ್ PUನಲ್ಲೂ Madam psychology madam,
ಯಾವ ಸಬ್ಜೆಕ್ಟ್ ತಗೊಂಡಿದ್ದು sir? ಅಲ್ಲ, ಇದ್ರಲ್ಲಿ ಸ್ಟೇಟಾ
Commerce, ICSE.
IC.
ICSE?
ಹೌದು, ಹ್ಞೂ ಹೌದು, ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದ್ಲು ಮೇಡಮ್.
ಅದರಲ್ಲಿ ನೀವು ಓದಿ ಓಪನ್ ಎಲೆಕ್ಟಿವ್ ಅಲ್ಲಿ ಫಸ್ಟ್ ರ್ಯಾಂಕಲ್ಲಿ ಪಾಸ್ ಆಗಿದ್ದ? ಓಕೆ, ಹಂಗಾರೆ ತುಂಬಾ ಇಂಟೆಲಿಜೆಂಟ್ ಇದ್ದಾರೆ ಅಂದಂಗಾಯ್ತು.
ಹೌದು ಮೇಡಮ್, ಅದು ನಮ್ಮ ಗಾಡ್ ಗಿಫ್ಟು ನಮಗೆ, ನಮ್ಗೆ ದೇವ್ರು ಕೊಟ್ಟು ವರ ಮೇಡಮ್ ಅವಳು. ಹೌದು
ಯಾಕೆ ರೆಗ್ಯುಲರ್ ಸ್ಕೂಲಿಗೆ ಹೋಗ್ಬೇಕಾದ್ರೆ ಕೂಡ ಆ ಸಿಲೆಬಸ್ ತುಂಬಾ ಕಷ್ಟ ಇರುತ್ತೆ.
ಹೌದು ಮೇಡಮ್, ಹೌದು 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 ಮೇಡಮ್, ಹೌದು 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 ಖಂಡಿತ ಮೇಡಮ್.
CBSEಗಿಂತ ICSE ತುಂಬಾ ಕಷ್ಟ. ಆದ್ರೂ ಅವರು ಫಸ್ಟ್ ಅಟೆಂಪ್ಟ್ ಅಲ್ಲೇ ಪಾಸ್ ಆಗಿ PU ಎಲ್ಲ ಮುಗಿಸಿ ಎಲ್ಲ ಇದ್ ಮಾಡಿ
ಅದು ಸ್ಟೇಟು ಮತ್ತು ನ್ಯಾಷನಲ್ಸ್ ಯಾವಾಗ ಆಡಿದ್ಲು ನಮ್ಗೆ ಇಡೀ ಫ್ಯಾಮಿಲಿಲಿ
ಎಲ್ಲ ಬ್ಯಾಂಗ್ಳೂರಲ್ಲೇ ನಡೆದಿದ್ದು.
ಮೇಡಮ್. ಇಲ್ಲ, ಒರಿಸ್ಸಾದಲ್ಲಿ ಫಸ್ಟು ಇದು ನ್ಯಾಷನಲ್ಸ್ ನಡೀತು ಮೇಡಮ್.
ಒರಿಸ್ಸಕ್ ಹೋದ್ರ?
ಒರಿಸ್ಸಾಗೆ ಹೋದ್ವಿ ಮೇಡಮ್ ಮಗಳ ಜೊತೆ.
ಮಗಳ ಜೊತೆ ನೀವು ಹೋದ್ರಿ, ಕೆಲ್ಸ ಎಲ್ಲ ಬಿಟ್ಟು ಹೋದ್ರಿ, ಹೆಂಗೆ ಸರ್ ನೀವು?
ಹೌದು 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 ಮೇಡಮ್, ಹೌದು ಹೌದು. ಅದು ಹಾಗೆ ಬೆಳ್ಕೊಬಂದ್ಬಿಡುತ್ತೆ ಮೇಡಮ್. ಅವಳು ಆಲ್ ಓವರ್ ಇಂಡಿಯಾ ಎಷ್ಟು ಟೂರ್ನಮೆಂಟ್ ಆಡಿದಾಳೋ ಅಷ್ಟು ಟೂರ್ನಮೆಂಟು ನಾನು ಇದ್ದೆ ಮೇಡಮ್ ಜೊತೆಲೆ ಮೇಡಮ್.
ಎಷ್ಟು ಟೂರ್ನಮೆಂಟ್ ಆಡಿರ್ಬೋದು ಸರ್ ಇದುವರೆಗೂ?
ಹತ್ತತ್ರ ಒಂದು 60ರಿಂದ 70 ಟೂರ್ನಮೆಂಟ್ ಆಡ್ಬೋದು ಮೇಡಮ್.
ಹಂಗಾರೆ ಎಲ್ಲಾ ಸ್ಟೇಟು ನೋಡಿದ್ದಾರೆ ಒಂದ್ ರೀತಿಯಾಗಿ.
ಎಲ್ಲ ಸ್ಟೇಟು, ಆಲ್ಮೋಸ್ಟ್ ಎಲ್ಲ ಸ್ಟೇಟು ನೋಡಿದ್ದಾರೆ ಮೇಡಮ್.
ಹೋಗೋದಕ್ಕೆ ಬರೋದಕ್ಕೆ ಅಥವಾ ಉಳ್ಕೊಳ್ಳೋದಕ್ಕೆ ಎಷ್ಟು ಒಂದ್ ಟೂರ್ನಮೆಂಟ್ ಆದ್ರೆ ಇಂಡಿಯಾದಲ್ಲಿ ಎಷ್ಟು ದಿನ ಬೇಕಾಗುತ್ತೆ ಸರ್?
ಮೇಡಮ್ ಇಂಡಿಯಾದಲ್ಲಿ ನಾವೆಲ್ಲೇ ಟೂರ್ನಮೆಂಟ್ ಆಡಿದ್ರು ಮೇಡಮ್, ಈಗ ಒಂದು 3 ಟೂರ್ನಮೆಂಟ್ ಆಡಬೇಕಾಗುತ್ತೆ ಮೇಡಮ್. ಒಂದು ವಾರ ಮುಗಿಸ್ಕೊಂಡು ಬರೋಕ್ಕಾಗೋದಿಲ್ಲ. ಅಕ್ಕಪಕ್ಕ ಒಂದು 2-3 ಟೂರ್ನಮೆಂಟು ಹತ್ತತ್ರ ಇರೋದನ್ನು ಮುಗಿಸ್ಕೊಂಡ್ಬಂದರೆ ಅವ್ರಿಗೆ ರ್ಯಾಂಕಿಂಗು ಮೇಲೋಗುತ್ತೆ. ಮತ್ತು ಅಷ್ಟು ದೂರ ಹೋಗಿ ಟ್ರಾವೆಲ್ ಮಾಡೋದಕ್ಕೂ ಖರ್ಚಿಗೆ ಅಲ್ಲಿ ಅಡ್ಜಸ್ಟ್ ಆಗುತ್ತೆ ಅಂದ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡ್ತೀವಿ ಮೇಡಮ್.
ಅಂದ್ರೆ ಒಂದು 15 ದಿನ, ಒಂದು ತಿಂಗಳು.
15 ದಿನದಿಂದ 20-25 ದಿನ ಮೇಡಮ್.
ಸರ್, ಇಂಡಿಯಾದಲ್ಲೇ ಆದ್ರೆ ನಿಮ್ ಟೂರ್ನಮೆಂಟಿಗೆ ಹೋಗೋದು ಬರೋದಕ್ಕೆಲ್ಲ ಮಿನಿಮಮ್ ಎಷ್ಟು ಖರ್ಚಾಗುತ್ತೆ ಸರ್ ಇಂಡಿಯಾದಲ್ಲಿ?
ಮೇಡಮ್ ಇಂಡಿಯಾದಲ್ಲೇ ಮಿನಿಮಮ್ ಅಂದ್ರಿಂದ ಒಂದು 50ರಿಂದ 60 ಮೀಡಿಯಮ್ ಆಗಿ, ನಾವೇನೋ ಲಕ್ಸುರಿಯಸ್ ಆಗಿ ಹೋಗದೆ ನಮ್ಗೆ ಎಲ್ಲೋ ಒಂದು ರೂಮಲ್ಲಿ ನಾವು ನಾರ್ಮಲ್ ರೂಮಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಇದು ಮಾಡಿದ್ರೆ ಒಂದು 50,000 to 60,000 ಆಗುತ್ತೆ ಮೇಡಮ್.
ನಾರ್ಮಲ್ ಮೋರ್. ಸರ್, ಆ ಸಂದರ್ಭದಲ್ಲಿ ಫುಡ್ ಎಲ್ಲ ಹೆಂಗೆ ಸರ್ ಹೊರಗಡೆ ಎಲ್ಲ ಹೋದಾಗ?
ಮೇಡಮ್ ಫುಡ್ಡೆಲ್ಲ ಮೇಡಮ್ ಹೊರಗಡೆ ಎಲ್ಲ ಫುಡ್ಡೆಲ್ಲ ನಮ್ದೇನಂದರೆ ಈಗ ಸೌತ್ದೇ ಫುಡ್ ಬೇರೆ ಇರುತ್ತೆ ಮೇಡಮ್, ನಾರ್ತದೇ ಬೇರೆ ಇರುತ್ತೆ. ಆವಾಗ ನಾವೇನು ಮಾಡ್ತಿದ್ವಿ ಅಂದರೆ ಮೇಡಮ್, ಮನೇಲೇ ಫುಡ್ಡೆಲ್ಲನೂ ಕ್ಯಾರಿ ಮಾಡ್ತಿದ್ವಿ ಮೇಡಮ್. ಅಂದರೆ ಅವ್ರಿಗೇನು ಬೇಕು, ರೈಸು, ಕಾಳುಗಳು ಮತ್ತು ವಿಟಮಿನ್ಸು, ಪ್ರೋಟೀನ್ಸು ಅವನ್ನೆಲ್ಲನೂ ನಾನು ಕ್ಯಾರಿ ಮಾಡ್ತಿದ್ದೆ ಮೇಡಮ್.
ಎಷ್ಟ್ ದಿನಕ್ಕ?
ಒಂದು 3 ವೀಕ್ಸ್ಗೆ ಮೇಡಮ್, 3 to 4 ವೀಕ್ಸ್ಗೆ ನಾವು ಇಲ್ಲಿ ಅಲ್ಲೇ ಎಲ್ಲ ಎಲ್ಲ ನಾನು.
ಹಾಗಾದ್ರೆ ಅಲ್ಲೇ ನೆನೆ ಹಾಕೋದೆಲ್ಲ ಮಾಡ್ತಾ ಇದ್ರಿ ನೀವು. ನೀವೇ ಅಮ್ಮ ಆ ತರ ಪಾಲನೆ ಪೋಷಣೆ ಮಾಡ್ಬಿಟ್ಟಿದ್ದೀರಲ್ಲ ಸರ್.
ಹೌದು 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 ಮೇಡಮ್, ಹೌದು ಮೇಡಮ್. ಆವಾಗ ಅದನ್ನು ಮಾಡಿಕೊಂಡು ಅವಳಿಗೆ ಏನೇನು ಫುಡ್, ಯಾಕೆಂದರೆ ಅಲ್ಲಿ ನಾರ್ತಲ್ಲೆಲ್ಲ ನಮ್ಗೆ ಏನಾಗುತ್ತೆ ಅಂದರೆ ಈ ಬ್ರೆಡ್ಡು ಅದು ಇದು ಇರುತ್ತೆ ಮೇಡಮ್. ಆ ಫುಡ್ಡೆಲ್ಲ ಇವ್ರಿಗೆ ಅಡ್ಜಸ್ಟ್ ಆಗಲ್ಲ. ಆ ಫುಡ್ಡಲ್ಲಿ ಅಡ್ಜಸ್ಟ್ ಆಗಿ ಅವರು ಮ್ಯಾಚ್ ಟೂರ್ನಮೆಂಟ್ಸ್ ಎಲ್ಲ ಆಡೋಕ್ಕಾಗಲ್ಲ. ಅವ್ರಿಗೆ ನಮ್ಗೆ ಈ ವಿಟಮಿನ್ಸ್ ಈ ಫುಡ್ಡು ಬೇಕಂದ್ರೆ ಅಲ್ಲಿ ಸಿಗೋದಿಲ್ಲ, ಮತ್ತು ಎಲ್ಲಿ ಸಿಗುತ್ತೆ ಗೊತ್ತಾಗಲ್ಲ, ಹೊಸ ಜಾಗ ಹೊಸ ಇದು. ಅದರಿಂದ ನಮಗೆ ಭಾಳ ಕಷ್ಟ ಆಗೋದು, ಕಷ್ಟ ಆಯಿತು ಮೇಡಮ್.
ಸ್ಟಾರ್ಟಿಂಗ್ ಕಷ್ಟ ಆಯ್ತಾ? ಒರಿಸ್ಸಾದ ಹೇಗಿತ್ತು ಫಸ್ಟ್ ಟೂರ್ನಮೆಂಟ್?
ಒರಿಸ್ಸಾದು ತುಂಬ ಚೆನ್ನಾಗಿತ್ತು. ಪೂರಿ ಜಗನ್ನಾಥ ಅಲ್ಲಿ ಎಲ್ಲ ನೋಡಿದ್ವಿ ನಾವು, ದೇವಸ್ಥಾನ ಎಲ್ಲ, ದೇವ್ರದ್ದೆಲ್ಲ ದರ್ಶನ ಎಲ್ಲ ಮಾಡಿದ್ವಿ.
ದೇವಸ್ಥಾನ, ದೇವರ ದರ್ಶನ ಮಾಡಿದ್ರಿ.
ಅದಾದಮೇಲೆ ಟೂರ್ನಮೆಂಟ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಅದು ಆ್ಯಕ್ಚುಲಿ ಮೇಡಮ್ ಅದು ಹೇಗಿರುತ್ತೆ ಅಂದರೆ ಮೇಡಮ್, ಸ್ಕೂಲ್ ಗೇಮ್ಸ್ ಫೆಡರೇಷನಲ್ಲಿ ಟೀಮ್ ಇವೆಂಟ್ ಇರುತ್ತೆ ಮೇಡಮ್, ಇಂಡಿವಿಜುವಲ್ ಇರಲ್ಲ. 2 ಸಿಂಗಲ್ಸು ಒಂದು ಡಬಲ್ಸ್ ಇರುತ್ತೆ ಮೇಡಮ್.
ಅವ್ರನ್ನ ಕರೀರಿ.
ಸಿಂಗಲ್ಸು ಡಬಲ್ಸಲ್ಲಿ ಏನಾಗುತ್ತೆ ಅಂದರೆ, ಸಿಂಗಲ್ಸ್ ಇವ್ರು ಹೋಗಿ ಗೆದ್ಕೊಬಂದರೆ ಇನ್ನು ಡಬಲ್ಸ್ ಇನ್ನಿಬ್ರು ಆಡಬೇಕು.
ಓಕೆ.
ಅವರಿಬ್ರು ಗೆದ್ದರೆ ಮಾತ್ರ ಇವ್ರ ಟೀಮ್ ಮುಂದಕ್ಕೆ ಹೋಗುತ್ತೆ, ಇಲ್ಲಾಂದರೆ ಹೋಗಲ್ಲ.
ಹ್ಮ್ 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 ಹ್ಮ್
ಇವರು ಸಿಂಗಲ್ಸ್ ಹೋಗಿ ಗೆದ್ಕೊ ಬರ್ತಾಯಿದ್ರು, ಡಬಲ್ಸ್ ಸೋತಾಗ್ತಿದ್ರು, ಮತ್ತೆ ಇವ್ರು ಸಿಂಗಲ್ಸ್ ಹೋಗಿ ಗೆದ್ಕೊ ಬರ್ತಿದ್ರು.
ಓಕೆ, ಹಾ,
ಅದರಿಂದ ಅದು ಮ್ಯಾಚ್ ಆಗದೆ ಅದು ಇದಾಯಿತು ಮೇಡಮ್. ಆ ಕ್ವಾರ್ಟರ್ಸ್ವರೆಗೂ ಬಂದರು, ಹೊರಟೋದ್ರು ಮೇಡಮ್.
ಓಕೆ. ಅಂದ್ರೆ ನೀವು ಮಗಳನ್ನ ಒಬ್ರನ್ನ ಇದುವರೆಗೆ ಎಲ್ಲೂ ಕಳ್ಸೇ ಇಲ್ವಾ sir?
Madam international level ಬಿಟ್ಬಿಟ್ಟು ನ್ಯಾಷನಲಲ್ಲಿ ಇಂಡಿಯಾದಲ್ಲಿ ಇರೋವರೆಗೂ ಒಬ್ಬರೇ ಇದ್ದರು ಮೇಡಮ್. ಅಂದರೆ ನಾನು ಜೊತೇಲಿದ್ದೆ ಮೇಡಮ್, ಇನ್ನು ಇಂಡಿಯಾ ಒಳಗಡೆ
ಹ್ಮ್. ಇಂಡಿಯಾ ಒಳಗಡೆ ಎಲ್ಲ ಸ್ಟೇಟ್ ನ್ಯಾಷನಲ್ ಟೂರ್ನಮೆಂಟ್ ಅಲ್ಲೆಲ್ಲ ನೀವಿದ್ದೀರಿ.
ಇದ್ವಿ ಮೇಡಮ್.
ಹ್ಮ್
ಇಂಟರ್ನ್ಯಾಷನಲ್ ಲೆವೆಲ್ ಅಂತ ಬಂದಾಗ ನನಗೆ ಖರ್ಚು ವೆಚ್ಚ ಆಟೋಮೆಟಿಕ್ಕಾಗಿ ನಿಮಗೆ ಗೊತ್ತು ಮೇಡಮ್, ಒಂದು 2.5ರಿಂದ 3 ಲಕ್ಷ ಆಗುತ್ತೆ.
ಹ್ಮ್. ಒಂದು ಫ್ಲೈಟ್ ಚಾರ್ಜ್.
ಆವಾಗ ಒಂದು ಎಲ್ಲನೂ ನಾನು ಹೋದರೆ ಡಬಲ್ ಆಗುತ್ತೆ. ಅದೇ ಅಮೌಂಟ್ ಇದ್ದರೆ ನಾನು ಇನ್ನೊಂದು ಟೂರ್ನಮೆಂಟ್ ಆಡಿಸ್ಬೋದು ಅವಳಿಗೆ.
ಹ್ಮ್ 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 ಹ್ಮ್.
ಅದನ್ನು ಯೋಚನೆ ಮಾಡಿದೆ madam. At the age of 17 ಅವಳು ಟರ್ಕಿಗೆ ಒಬ್ಬಳೇ ಹೋದ್ಲು ಮೇಡಮ್.
ಓಕೆ, ಅಷ್ಟು ಧೈರ್ಯ ಎಲ್ಲ ಬಂತ ಸರ್ ಅವಾಗ? ಯಾಕೆಂದ್ರೆ ಇಷ್ಟು ದಿನ ಅಪ್ಪ ಮುದ್ದಿನ ಮಗಳನ್ನ ಎಲ್ಲೇ ಹೋದ್ರು ಕರ್ಕೊಂಡ್ ಬರ್ತಾ ಇದ್ರು, ಅವಳ ಹಿಂದೆ ಬೆನ್ನೆಲ್ಲ ಬ್ಯಾಗ್ ನಿಂತಿದ್ರಿ.
ಮೇಡಮ್ ಹೌದು ಹೌದು ಮೇಡಮ್, ಹೌದು ಮೇಡಮ್.
ಟರ್ಕಿಗೆ ಹೋಗ್ಬೇಕು ಅಂತ ಹೇಳಿದಾಗ ಒಬ್ಳೇ ಹೋಗೋಷ್ಟು ಮೆಂಟಲಿ ಪ್ರಿಪೇರ್ ಆಗಿದ್ದ?
ಮೇಡಮ್ ಪ್ರಿಪೇರ್ ಆಗಿದ್ಲು ಅವಳು, ಗಾಡ್ ಗಿಫ್ಟೇ ಮೇಡಮ್ ನಮಗೆ ಅದು. ಇವರು ವೀಸಾನು ಕೊಡಲಿಲ್ಲ ಮೇಡಮ್ ಟರ್ಕಿಯವರು.
ಯಾರು? ಓಕೆ.
ಯಾಕೆಂದರೆ ಅವಳು ಅಂಡರ್ 17 ಇದ್ದಾಳೆ, 18+ ಆಗಿರಬೇಕು.
ಹಾಂ. ಹ್ಮ್ ಹ್ಮ್.
ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮಗೆ ಗೊತ್ತಿಲ್ಲ, ನಾವು ಅದಕ್ಕೆ ಜವಾಬ್ದಾರಲ್ಲ ಒಂದು ಲೆಟ್ರ್ ಕೊಡಿ, ಲೆಟ್ರ್ ಕೊಟ್ಟರೆ ಮಾತ್ರ ನಿಮ್ಗೆ ವೀಸಾ ಕೊಡ್ತೀವಿ ಅಂದರೆ ಮೇಡಮ್ ಪೇರೆಂಟ್ಸ್ ಕಡೆಯಿಂದ.
ಓಕೆ.
ನಾವು ಹೋಗಿಲ್ಲ, ಅಂಡರ್ 18 ಒಳಗಡೆ ಇದು 18+ ಆಗಿದ್ರೆ ಹೋಗ್ಬೋದು, ಏನೇ ಆಗಿದ್ರು ಜೊತೆಗೆ ಪೇರೆಂಟ್ಸ್ ಇರಲೇಬೇಕು, ಗಾರ್ಡಿಯನ್ ಇರಬೇಕು.
ಸಿಂಗಲ್ ಆಗಿ ಹೋಗಂಗಿಲ್ಲ ಹಾಗಾದ್ರೆ ಅಂಡರ್ 18. ಹ್ಮ್. ಪರ್ಪಸ್ ಏನೇ ಆಗಿದ್ರು ಜೊತೆಗೆ ಪೇರೆಂಟ್ಸ್ ಇರಲೇಬೇಕು. ಓ ಓಕೆ.
ಸರಿ ಅಂದ್ಬಿಟ್ಟು ನಾವಿಬ್ಬರು ಧೈರ್ಯ ಮಾಡಿ ಬರ್ಕೊಟ್ವಿ ಮೇಡಮ್.
ಕೋಚ್ ಯಾರು ಇರ್ಲಿಲ್ವಾ ಸರ್ ಇವ್ರ ಜೊತೆ?
ಮೇಡಮ್ ಕೋಚ್ ಹೋದ್ರೆ ಕೋಚಿಗೆ ಕಳ್ಸೋ ದುಡ್ಡನ್ನ ನಾನು ಹೋಗ್ಬೋದು ಮೇಡಮ್, ಕೋಚ್ಗೂ ನಾನು ಬೇರೆ ಮಾಡಬೇಕಾಗುತ್ತೆ.
ಹಾ. ಓಕೆ.
ಈಗ ಕೋಚ್ ಸಪೋಸ್ ಜೊತೇಲಿ ಹೋಗ್ಬೇಕಂದ್ರೆ ಕೋಚ್ಗೆ ಫುಲ್ಲು ನೋಡ್ಕೋಬೇಕು, ಅವ್ರದ್ದು ಅಪ್ ಆ್ಯಂಡ್ ಡೌನ್ ಫ್ಲೈಟ್ಸು ಅವ್ರದ್ದು.
ಹ್ಮ್
ಯಾಕೆಂದರೆ ಪಾಪ ಅವರು ಕೋಚ್ ಅವ್ರನ್ನು ಬೇರೆ ಮಾಡೋಕ್ಕಾಗಲ್ವಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನೇ ಏನು ಮಾಡಿದ್ವಿ, ಧೈರ್ಯ ಮಾಡಿ ಅವಳಿಗೆ ಇಲ್ಲಿಂದನೇ ನಾವು ಆ್ಯಕ್ಚುಲಿ ಫಸ್ಟ್ ಟರ್ಕಿಗೆ ಹೋದಾಗ ನಮಗೆ ಡೇ ಇದ್ದರೆ ಅವ್ರಿಗೆ ನೈಟು ಮೇಡಮ್.
ಹ್ಮ್
ಅವರು ಅಲ್ಲಿ ಡೇ ಇಳ್ದಿದ್ದಾರೆ, ನಮಗೆ ರಾತ್ರಿ 2 ಗಂಟೆ ಮೇಡಮ್, 2 ಗಂಟೆ ರಾತ್ರಿ ನಮಗೆ.
ಹ್ಮ್
ನಾವು ಇಲ್ಲಿಂದನೇ ವಾಟ್ಸಪ್ ಕಾಲಲ್ಲಿ ಇದ್ವಿ ಮೇಡಮ್.
ಹ್ಮ್
ನೀನು ಇಲ್ಲಿ ಅವರಮ್ಮ ಒಂದು ಸ್ವಲ್ಪ ಆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಅದು ಯಾವ ಪ್ಲೇಸು, ನೀನು ಎಲ್ಲಿಗೆ ಹೋಗಬೇಕು, ಯಾವ ರೂಮ್ ಬುಕ್ ಮಾಡಿದ್ದೀವಿ ಅಷ್ಟು.
ಹ್ಮ್.
17 ಮೇಡಮ್ ಅವಳು. ತುಂಬ ತುಂಬ ಕಷ್ಟ ಆಯಿತು ಮೇಡಮ್ 17 ಏಜಲ್ಲಿ. ನಮಗೆ ಬೆಂಗಳೂರಲ್ಲೇ ಒಂದು ಎಲ್ಲ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ ಮೇಡಮ್. ಈ ಹೆಣ್ಮಕ್ಳು ಸಂಜೆ ಒಂದು 6 ಗಂಟೆ 7 ಗಂಟೆ ಆಗಿದ ತಕ್ಷಣ ಬರಲಿಲ್ಲ ಅಂದರೆ. ಬಟ್ ಅವಳು ಟರ್ಕಿಗೆ ಹೋಗಿ ಅಷ್ಟೊತ್ತಿನಲ್ಲಿ ನಾವು ಇಲ್ಲಿಂದ ಅವಳಿಗೆ ಹೇಳಿದಾಗ ಅವಳು ತಿಳ್ಕೊಂಡು ರೂಮ್ಗೆ ಹೋಗಿ ಅವಳು ರೂಮಲ್ಲಿರೋ ಹೋಗಿ ಅಲ್ಲಿ ಅಡ್ಮಿಟ್ ಆಗೋವರೆಗೂ ನಮಗೆ ನಿದ್ದೆ ಬರಲಿಲ್ಲ ಮೇಡಮ್, ಊಟನೂ ಮಾಡಲಿಲ್ಲ.
ಏನಾಗುತ್ತೋ ಏನೋ ಅಂದ್ರೆ ಇಲ್ಲೇ ಸುತ್ತಮುತ್ತಲೇ ಏನೇನಾಗುತ್ತೆ ಇನ್ಸಿಡೆಂಟ್ ಇವಾಗ ಹುಡ್ಗಿರ್ ಮೇಲೆ ಅಂತ ನಮ್ಗೆಲ್ಲ ಗೊತ್ತೇ ಇದೆ.
ಏನಾಗುತ್ತೋ, ಹೊಸ ಹೊಸ ಜಾಗ ಅದು ಇದಾಗಲ್ಲ,
ಇನ್ನು ಅಷ್ಟು ದೂರ ಒಬ್ಳೇ ಕಳಿಸ್ಬೇಕು ಅಂತ ಹೇಳ್ದಾಗ
ಅದು ತುಂಬ ಹಿಂಸೆ ಆಯಿತು ಮೇಡಮ್. ಅದು ನಮ್ಗೆ ಗ್ರೇಟು, ನಮಗೇನು ಇದುವರೆಗೂ ಒಂದು ಕಡೆ ಮಾತ್ರ ಹೇಳ್ಬೇಕಂದ್ರೆ ನೈರೋಬಿಲಿ ಮೇಡಮ್, ಅವಳು ಸೆಮಿಫೈನಲ್ ಮುಗಿಸ್ಕೊಂಡು ಬರ್ತಾಯಿದ್ಲು ಮೇಡಮ್ ಒಬ್ಬರೇ.
ಏನಾಯ್ತು ಸರ್? ಒಬ್ರೇ? ಹಾಂ.
ಒಂದು ಅಟ್ಯಾಕ್ ಆಯಿತು ಮೇಡಮ್ ಅಲ್ಲಿ.
ಅಟ್ಯಾಕ್ ಅಂದ್ರೆ ಯಾವ ರೀತಿ ಸರ್?
ಅಂದರೆ ಮೇಡಮ್ ಅವರು ದುಡ್ಡುಗೋಸ್ಕರ ಒಂದಷ್ಟು ಗ್ಯಾಂಗ್ ಕೂತಿದ್ರು ಮೇಡಮ್ ಅಲ್ಲಿ ನೈರೋಬಿನಲ್ಲಿ.
ಎಲ್ಲಿ?
ಇವಳು ಆ ಟೂರ್ನಮೆಂಟ್ ಪ್ಲೇಸ್, ಇದು ಟೂರ್ನಮೆಂಟ್ ಪ್ಲೇಸ್ ಅಂದರೆ ಅಲ್ಲಿಂದ ಒಂದಷ್ಟು ದೂರದಲ್ಲಿ, ಅಂದರೆ ಅವಳು ರೂಮ್ಗೆ ಹೋಗ್ಬೇಕಾದ್ರೆ ಮೇಡಮ್ ಮ್ಯಾಚ್ ಮುಗಿಸ್ಕೊಂಡು ನನ್ನ ಹತ್ರ ಮಾತಾಡ್ಕೊಂಡೇ ಬರ್ತಿದ್ಲು ಮೇಡಮ್.
ಅಲ್ಲ, ಯಾವ ಪ್ಲೇಸ್ ಅಲ್ಲಿ ಸರ್? ಟೂರ್ನಮೆಂಟ್ ಅಲ್ಲ? ಹ್ಮ್ ಹ್ಮ್
ಆವಾಗ ಒಂದು ಅಟ್ಯಾಕ್ ಆಯಿತು.
ಹ್ಮ್
ಆವಾಗ ದುಡ್ಡುಗೋಸ್ಕರ ಅವರು ಮನಿ ಮನಿ ಅಂತ ಕೇಳಿದ್ರು. ಅವಳ ಹತ್ರ ಫುಡ್ ಬ್ಯಾಗ್ ಇತ್ತು, ಫುಡ್ ಬ್ಯಾಗು ಮನಿ ಅವ್ರಿಗೆ ಕೊಟ್ಬಿಟ್ಟು ಓಡಿದ್ದು ಮೇಡಮ್ ಅವಳು.
ಹ್ಮ್
ಅವಳು ರೂಮ್ಗೆ ಹೋಗಿ ಹೋಗೋವರೆಗೂ ಅವಳು ಆಮೇಲೆ ನೆಕ್ಸ್ಟ್ ಈಚೆನೇ ಬರಲಿಲ್ಲ ಮೇಡಮ್. ಆ್ಯಕ್ಚುಲಿ ಅವಳು ಅವತ್ತೇ ಕಪ್ ಹೊಡೆದಿರೋಳು ಮೇಡಮ್ ಸೆಮಿಫೈನಲ್ಲು.
ಓಕೆ.
ಅದಾದಮೇಲೆ ಅವಳಿಗೆ ಆಡೋಕ್ಕಾಗಲಿಲ್ಲ, ಹರಾಸ್ಮೆಂಟ್ ಏನಾಗಲಿಲ್ಲ, ದುಡ್ಡುಗೋಸ್ಕರ ಕಳ್ಳರು ಆ ಥರ.
ಅಂದ್ರೆ ಇವರು ಫಿಸಿಕಲಿ ಏನು ಹರಾಸ್ಮೆಂಟ್ ಏನು ಮಾಡ್ಲಿಲ್ಲ ದುಡ್ಡಿಗೋಸ್ಕರ. ಅಂದ್ರೆ ಇವಾಗ ಕಳ್ಳರು ದರೋಡೆಕೋರರು ಅಂತೀವಲ್ಲ, ಅದೇ ತರ ನೈಜೀರಿಯಾದಲ್ಲಿ.
ಬಟ್ ಅವಳಿಗೆ ಅಂಡರ್ 17 ಏಜಲ್ಲಿ ಅವಳು ಅದನ್ನು ಫೇಸ್ ಮಾಡ್ಬೇಕಂದ್ರೆ ಒಂದು ಹೆಣ್ಮಗು, ಯಾರೂ ಇಲ್ಲ, ಪೇರೆಂಟ್ಸ್ ಇಲ್ಲ, ಏನಿಲ್ಲ, ಅದು
ಫೋನ್ ಇತ್ತಲ್ವಾ ಆ ಸಂದರ್ಭದಲ್ಲಿ ಇವ್ರ ಹತ್ರ?
ಫೋನಲ್ಲಿ ನನ್ನ ಹತ್ರ ಮಾತಾಡ್ಕೊಂಡೇ ಬರ್ತಿದ್ಲು ಮೇಡಮ್.
ಓಕೆ, ಫೋನ್ ಕಿತ್ಕೊಳ್ಳಿಲ್ಲ.
ಇಲ್ಲ, ಇವಳು ಅಲ್ಲಿಂದ ಎಸ್ಕೇಪ್ ಮೇಡಮ್. ಅಲ್ಲಿಂದ ಓಡಿದ್ದವಳು ರೂಮ್ ಹೋಗಿ ಬಾಗ್ಲಾಕೊಂಡಿದ್ದು, ಆಮೇಲೆ ಈಚೆ ಬರಲಿಲ್ಲ ಮೇಡಮ್ ಅವಳು. ಈಚೆ ಬರದೆ ಆಮೇಲೆ ನಾವು ಧೈರ್ಯ ಮಾಡಿ ಆಮೇಲೆ ಇಂಟರ್ನ್ಯಾಷನಲ್ ಫೆಡರೇಷನ್ಗೆ ನಾವು ಕಾಲ್ ಮಾಡಿದ್ವಿ ಮೇಡಮ್. ಕಾಲ್ ಮಾಡಿ ಈ ಥರ ಆಗಿದೆ ಅಂತ ಹೇಳಿದಾಗ ಅವ್ರು ಬಂದ್ಬಿಟ್ಟು ಅವಳಿಗೆ ಸೆಕ್ಯೂರಿಟಿ ಕೊಟ್ಟರು ಮೇಡಮ್. ಅದಾದಮೇಲೆ ಅವಳು ಆಡೋಕ್ಕೂ ಅವಳಿಗೆ ಅಷ್ಟೊಂದು ಮೆಂಟಲಿ ಪ್ರಿಪೇರ್ ಆಗಲಿಲ್ಲ. ಸೆಮಿಫೈನಲ್ ಹೋಯ್ತು ಮೇಡಮ್.
ಅಯ್ಯೋ, ಇಲ್ಲಾಂದ್ರೆ ಅವಾಗ್ಲೇನೆ ಫೈನ್.
ಇಲ್ಲಾಂದ್ರೆ ಆವಾಗಲೇ ಫೈನಲ್ ಕಪ್ಪ ಮಾಡಿರೋಳು ಮೇಡಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.